ಏನೋ ಉಗ್ರಂ ಮಂಜು ಮತ್ತು ಈ ಗೌತಮಿ ನಡುವೆ ಅದು ಏನು ನಡೀತಿದೆಯೋ ಗೊತ್ತಿಲ್ಲ. ಅವ್ರು ಒಂದು ಮತ್ತೆ ಹೇಳಿದಾನೆ, ನಾನು ಬದುಕ್ತೀನಿ ಸಾಯಲ್ಲ ಅಂತ ಮಂಜಣ್ಣ ಹೇಳಿದ್ದ್ಯಾಕೆ ಅನ್ನೋದು ಎಲ್ಲರಿಗೂ ಪ್ರಶ್ನೆ. ಮತ್ತು ಇನ್ನೊಂದು ಕಡೆ ಈ ಧನರಾಜ್ ಆಚಾರ್ಗೂ ಕೂಡ ಬ- ಬಕ್ಕರ ಥರ ಮಾಡಿ ಟಿಕೆಟು ಫಿನಾಲಿಗೆ ಹೋಗೋದನ್ನು ಕೂಡ ಕ್ಯಾನ್ಸಲ್ ಮಾಡ್ತಾನೆ. ಆಗ ಇದೇ ವಿಚಾರವಾಗಿ ರಜತ್ ಕೇಳ್ತಾನೆ, ಗೌತಮಿಗಿಂತ ನಾನು ಕಡೆಯನ ಅಂತಂದಕ್ಕೆ ಅವನ ಆಟದಲ್ಲಿ ಕಡೆ ಅಂತ ಹೇಳ್ತಿಲ್ಲ, ಗೌತಮಿಗಿಂತ ಆಟದಲ್ಲಿ ಸ್ಟ್ರಾಂಗೇ ಇದ್ದಾನೆ, ಆದರೆ ನಿರ್ಧಾರಗಳಲ್ಲಿ ನಂಗೆ ಯಾಕೋ ತಪ್ಪು ಅನ್ನಿಸ್ತು, ಅದಕ್ಕೆ ಈ ಒಂದು ವಾರದ ನಾನು ನಿರ್ಧಾರ ತೆಗೆದುಕೊಂಡು ಮಾಡಿದ್ದೀನಿ ಅಂದಾಗ, ಅಲ್ಲ ಇಡೀ ಎಷ್ಟು ನೂರು ದಿನ ಆಟ ಆಡಿರೋನಿಗೆ ಈ ಒಂದು ವಾರದ ನಿರ್ಧಾರ ತೆಗೆದುಕೊಂಡು ನೀನು ಇದು ಕೊಡ್ತೀಯ ಅಂತಂದರೆ ಗ್ರೇಟ್, ನೀನು ಗೌತಮಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಏನೇನೆಲ್ಲ ಆಟಗಳು ನೀನು ಆಟ ಆಡ್ತಿದ್ಯಾ ಅಂತ ಗೊತ್ತಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಇತ್ತೀಚೆಗೆ ಗೌತಮಿ ಗಂಡನೂ ಕೂಡ ಬಂದು ಮಂಜುನಿಂದ ದೂರ ಇರು, ಹೊರಗಡೆ ಬೇರೆ ಥರ ಕಾಣ್ತಾ ಇದೆ ಅಂತ ಹೇಳಿ ವಾರ್ನಿಂಗ್ ಮಾಡೋಗಿದ್ರು ಸಹ ಗೌತಮಿ ಮಂಜು ಆಟ ಅಂತೂ ಇನ್ನೂ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಇದು ಮತ್ತೆ ಕಂಟಿನ್ಯೂ ಮಾಡ್ತಿದ್ದಾರೆ. ಇದು ಹೊರಗಡೆ ಬಂದ ಮೇಲೆ ಅವರ ಜೀವನದ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ ಅನ್ನೋದು ಕೂಡ ಒಂದು ಸಣ್ಣದಾಗಿ ಯೋಚನೆ ಕೂಡ ಮಾಡುವಂಥ ಮನಸ್ಥಿತಿ ಅವ್ರಿಗಿಲ್ಲ ಅನ್ನೋದೇ ಇಲ್ಲಿ ಬೇಸರದ ಸಂಗತಿ. ಆಗ ನೀವೇನಂತೀರಿ, ಗೌತಮಿ ಮತ್ತು ಈ ಮಂಜ ನಡುವೆ ಲವ್ ಗಿವ್ ಏನಾದ್ರು ಇರ್ಬೋದು ಅಂತ ಹೇಳ್ತೀರಾ? ಕಮೆಂಟ್.